ನೋಡ್ರಿ, ಬ್ಯಾಟಿಗೆ ಹೋಗಿಲ್ರಿ ಒಟ್ಟ.
ಆರು ನಾಯಿ ಇದಾವ. ಹಾಂ
ಏನೋ ಹೇಳಿಕಂತು ಏನೋ ಹೇಳಿಕಂತ ಸರ್. ನನ್ನೊಂದು ಬ್ಯಾಟಿ ಹಿಡಿತವ್ರೆ.
ಯಾ ನೀವು ಚಿಂತನ ಹಾಕಾರಿ, ಕಡೆಯಂಗಿಲ್ಲ ಮಂದಿಗೆ.
ಹಾಂ
ಹಾಂ,
ನೀವು ಎಷ್ಟು ಬಗುತ್ತಾವ ಕಡೆಯಂಗಿಲ್ರಿ.
ಹಾಂ
ಪಾರಿಟವ್ರಿಗೊಂದು ಜಬರ್ದಸ್ತಿ ಮಾಡ್ರಿ.
ಹಾಂ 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 ಹಾಂ
ಕಟ್ಟಿ ಬಿಟ್ಟಿನಿ ನೋಡ್ರಿ, ಒಟ್ಟು ಕಟ್ಟಿ ಬಿಟ್ಟಿನಿ.
ಹಾಂ. ಎಷ್ಟವ್ರಿ ದನ ಒಟ್ಟು ಇವು?
ನಾಯಿ ಒಂದು ಆರು ಅದಾವ್ರಿ.
ಆರು ಇದ್ದಾವೆ.
ಹ್ಞೂ, ನಾಚಿಗೊಂದು ಎರಡು ಮಕ್ಕೊಂಡವ್ರಿ.
ಹಾಂ ಹಾಂ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಆಡ ಸಾಬ್ಯಾ ಸಾಬ್ಯಾ.
ಏನು ಹೆಸರಿಟ್ಟಿದ್ದೀರಾ ಅವಕ್ಕೆಲ್ಲ?
ಹಾಂ ಹ್ಞೂ, ಕಟ್ಟೆ ಬಿಟ್ಟಿನ್ರಿ.
ಹೆಸರಿಟ್ಟಿದ್ದೀರಾ?
ಮತ್ತೆ ಏನು ಮಾಡೋದು ಈ ಪಾರಿಟವ್ರ ಕಾಲಾಗ?
ಏನು ಹೆಸರು ಕರಿತೀರಾ ಅವಕ್ಕೆ?
ಒಂದ್ರ ಹೆಸರು ಸಾಹೇಬ, ಒಂದ್ರ ಹೆಸರು ಚಂಪಿ, ಒಂದ್ರ ಹೆಸರು ಒಂದು ಚಂಪಿ, ಒಂದ್ರ ಹೆಸರು ಒಂದು ದಾ ಮಿಥ್ಯಾ ಮಿಥ್ಯಾ.
ಹಾಂ, ಹೆಸರು ಕರೆದ್ರೆ ಬಂದ್ಬಿಡ್ತಾವ?
ಹ್ಞೂ,
ಹಾಂ, ಬಿಟ್ಟರೆ ಬಂದ್ಬಿಡ್ತವೆ.
ಬ್ಯಾಟಿ ಹೋಗ್ತಾರೆ ಅಂತೇಳಿ ಬಗಳ್ತಾವ್ರಿ ಬಾಬಾ.
ಹಾಂ ಹಾಂ ಹಾಂ
ದಾ ಮಿಥ್ಯಾ, ಈ ಕಡೆ ಬರ್ರಿ ನೀವು, ಅದಕ್ಕೆ ನೋಡ್ಬೇಡ್ರಿ.
ಹಾಂ
ಅದು ಕಟ್ಟಿ ಕಟ್ಟಿ ಹೋಗ್ತಿದ್ದೇವ್ರಿ, ಮೆತ್ತಗಾಗ್ಯದ ಈಗ.
ಹಾಂ, ಅದೇ ಅದೇ.
ಅಲ್ಲಿಂದ ಚಂಪೆ
ಹಾಂ ಹಾಂ, ನೋಡಿ ನಿಮ್ಮ ನಿಮ್ಮ ಕಂಡ್ರೆ ಹೆಂಗೆ ಆಡ್ತಾವೆ ನೋಡ್ರಿ ಅವು, ಹೆಂಗೆ ಎಗುರ್ತಾವ ಮೇಲೆ.
ಮೂವತ್ತು ಸಾವಿರ ನಲ್ವತ್ತು ಸಾವಿರ ಕೇಳಿದ್ರು ಮಾರಿಲ್ರಿ.
ಹೌದಾ?
ಹಾಂ, ಅಂತ ನಾಯಿಗೆ ಇವ್ರು ಪಾರಿಟವ್ರು ಮಾಡ್ಲಕತ್ತಾರ, ಎಲ್ಲಿ ಒಯ್ದಿಲ್ರಿ.
ಹಾಂ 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 ಹಾಂ.
ಅಲ್ಲಿಂದ ಚಂಪೆ ಇದ್ದಂಡೆಪೆ ಹೇ,
ಅವು ಅವಕ್ಕೆಲ್ಲ ಅವನ್ ಸಾಕೊಂಡು ನಿಮ್ಮ ಹೊಟ್ಟೆ ಅವ್ರ ಹೊಟ್ಟೆ ಸಾಕೊಂಡು ಎಷ್ಟು ಕಷ್ಟ ಇದೆ ನೋಡ್ರಿ ನಿಮ್ಮದು ಜೀವನ.
ಕಷ್ಟ ಐತ್ರಿ, ಕಷ್ಟ ಆಗೈತಿ. ಅಲ್ಲೊಂದಾದ್ರಿ ಅದ ಅಲ್ಲಿ ಎತ್ತಿ ನಿಂತದ ನೋಡ್ರಿ.
ಹಾಂ ಹಾಂ. ನಿಮ್ಮ ಹೆಸರು ಇನ್ನೊಂದ್ಸರಿ ಹೇಳಿ, ನಿಮ್ಮ ಹೆಸರು?
ನನ್ನ ಹೆಸರು ಪಾಂಡು ರೀ, ವಾರ್ತೆಯವರು.
ಹೊರ್ತಿಯವರು. ಹಾಂ ಹಾಂ ಹಾಂ. ಎಲ್ಲೆಲ್ಲಿ ಹೋಗ್ತೀರಾ ನೀವು? ಯಾವ ಊರ ಕಡೆ ಹೋಗ್ತೀರಾ?
ಅಡ ಓರಿ ಯಾವ ಕಡೆ ಬಾಗೇವಾಡಿ, ಓ ಇವು ಉಕ್ಕಲಿ, ಮನಗುಳಿ, ಮಸಿಮನಾಳ, ಇಂಗಳೇಶ್ವರ, ರಬನಾಳ ಎಲ್ಲ ಹೋಗ್ತೇವ್ರಿ.
ಯಾವ ಊರ ಕಡೆ ಹೋಗ್ತೀರಾ? ಹಾಂ, ಎಲ್ಲ duruga muruge. ಅಲ್ಲೇ ಹೋದ್ರೆ ಅಲ್ಲೇ ಟೆಂಟ್ ಹಾಕ್ಬಿಡ್ತೀರಾ?
ಏನು ಮಾಡ್ತೀರಿ ನೋಡ್ರಿ, ಮತ್ತೆ ಅಲ್ಲಿ ಗಂಟೆ ಹಾಕೋತೀರಿ ಇವಕ್ಕ.
ಅದೇ ಅದೇ. ಇವು ಜೊತೆ ಬರ್ತಾವ?
ಹಾಂ, ಮೂವತ್ತು ನಲ್ವತ್ತು ಕೇಳಿದ್ರೆ ಮಾರಿಲ್ರಿ ನನ್ನ ಜನ್ಮದಾಗ.
ಹೌದಾ?
ಹಾಂ ನೋಡ್ರಿ, ನಾ ಒಟ್ಟು ಕಟ್ಟಿ ಬಿಟ್ಟಿನ್ರಿ ಇವು.
ನೋಡ್ರಿ ಎಷ್ಟು ಪ್ರೀತಿ ನೋಡಿ ನಾಯಿಗಳಿಗೆ ನಿಮಗೆ. ಹಾಂ,
ಏನು ಮಾಡ್ತೀರಿ ಸಾಹೇಬ್ರ?
ಹೌದೌದು. ನೋಡಿ.
ಏನು ಮರ್ಗನ ಗುಡಿ ಒಂದು ತೋರಿಸ್ಲೇನ್ರಿ? ಒಂದು ಎರಡು ಅದಾವ. ನಿಮ್ಗೆ ಸುಳ್ಳು ಅನ್ನೋದಾಗ್ತದ್ರಿ. ಅದೊಂದಿಟ್ಟು ಫೋಟೋ ತಕೊಂಡು ಹೋಗ್ರಿ.
ಹಾಂ ಹಾಂ
ಇಲ್ಲಿ ಕರ್ನೆ ತೆಗಿತೀನಿ ಕಡ ಪೆದ ಗುಡಿ ಕಂಡ ಅವೊಂದಿಟ್ಟು ತಕೊಂಡು ಹೋಗ್ರಿ. ಸುಮ್ಮ ಎಲ್ಲಾರ ಹಿಡಿದ್ರೆ ಬಿಡಿದ್ರೆ ಸುಮ್ಮ ಹೆಸರು ಇರ್ತದ. ನಮ್ಮದು ಜಾಗ ಮೇ ಇದು ಅದು ಎಲ್ಲ ಕೊಟ್ಟಾರ್ರಿ ಐನಾಪುರ.
ಹಾಂ,
ಜಾಗ ಸಾಲಾರ್ದ ಬಟ್ಟಿಗೆ ಈ ಕಡೆ ಬಂದು ಬಿಟ್ಟಿನಿ ನೋಡ್ರಿ.
ಈ ಕಡೆ ಬಂದ್ಬಿಟ್ಟಿದ್ದೀರಾ? ಹಾಂ, ನೋಡಿ.
ಹಾಂ,
ಹಾಂ
ಪಾರ ಈ ಕಡೆ ಮಗ್ಲಾಗ ಪಾರ, ಹೆಣ್ಮಕ್ಳ ಮಗ್ಲಾಗ ಪಾ ಪೋರಿ, ತಲೆ ಮ್ಯಾಲ ಗುಡಿ
ಹಾಂ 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 ಹಾಂ.
ತಿರಿ ವಾಕ್ಯ ತಿರುವೆ ಶೇಗಿ ಮೀನ್ಕೆ.
ಈಗ ಎಷ್ಟು ನಿಮ್ಮ ವಯಸ್ಸು?
ಏನು ವಯಸ್ಸು ಭಾಳ ಆಗಿದೆ.
ಹಾಂ, ನಿಮಗೆ ಗೊತ್ತಿಲ್ಲ.
ಈ ಕಡೆ ಮೀದ పెట్టే ಮೀದ పెట్టే ಅವನು ಮಂಕೊಡು చూస్తాడు.
ಇದನ್ನು ಹೊತ್ಕೊಂಡು ಹೋಗ್ತೀರಾ ಈ ದೇವರು?
ಹಾಂ, ಇದು ಹೊತ್ಕೊಂಡು ತಿರ್ಗಾಡ್ತಿದ್ದೇವು ನೋಡ್ರಿ ಮೊದಲ.
ಹಾಂ, ಹಾಂ
ಜೋಡು ಗುಡಿ ಹಚ್ತಿದ್ದೇವ್ರಿ, ಎರಡು ಗುಡಿ ಇರ್ತಿದ್ವು.
ಹಾಂ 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 ಹಾಂ
ಹೆಣ್ಮಕ್ಳ ತಲೆ ಮ್ಯಾಲ ಒಂದು ಗುಡಿ, ಇನ್ನೋ ಇದು ಇದೆ ನಾವು ಒಂದು ತೆಳಗಿಡೋ ಗುಡಿ.
ಹೌದಾ?
ಹಾಂ ರೀ.
ಹಾಂ, ನೀವು ಹೋಗ್ತಾ ಇದ್ದೀರಮ್ಮ ಜೊತೆಯಲ್ಲಿ? ಹಾಂ ಹಾಂ
ಇನ್ನೂ ಒಂದು ಗುಡಿ ಐತಿ ತೋರ್ತಲ್ಲೇನ್ರಿ?
ಹಾಂ, ಇರಲಿ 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 ಬಿಡ್ರಿ ಪಾಪ.
ಅವು ಶೆಟ್ಗೆ ತೊಗೊಂಡು ತಿರ್ಗಾಡ್ತಿದ್ರಲ್ರಿ.
ಹಾಂ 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 ಹಾಂ.
ಹಾಂ,
ಟಾಟಾ
ನಿಮ್ಮದೆಲ್ಲ ನೋಡಿ ಜನಪದ ನಿಮ್ಮ ಕಲೆ ಉಳಿಸ್ಕೋಬೇಕು ಅಂತ ಎಷ್ಟು ಓಡಾಡಿದ್ದೀರ ಜೀವನದಲ್ಲಿ ಅಲ್ವಾ?
ಆಗ್ಯಾವ ಕರೇನ್ರಿ.
ನಿಮ್ಮ ಸಂಪ್ರದಾಯ ಉಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು.
ಹಾಂ, ನಮಗ ನನ್ನ ಮಗನಿಗೆ ಅಟ್ಟು ಉಳಿಸ್ಕೋರಿ ಬಾಬಾ. ಈ ಗುಡಿ ತೊಗೊಂಡು ತಿರ್ಗಾಡೋದು ಬೇಡ್ಕೊಂಡು ತಿನ್ನೋದನ್ನು ಬಂದ್ ಮಾಡಿದ್ರು ಬಿಜಾಪುರದವರು.
ಹಾಂ ಹಾಂ, ಹೌದಾ?
ಹಾಂ
ಹಾಂ ಹಾಂ ಹಾಂ ಹಾಂ.
ನೋಡಿ.
ಇಷ್ಟು ನಾಯಿಗಳು ಸಾಕ್ಕೊಂಡು ಕುದುರೆಗಳು ಸಾಕ್ಕೊಂಡು ಹಾಂ ಜೀವನ.
ಹಾಂ, ಇದು ದನ ಕರ ಇದ್ದೇವ್ರಿ ಎಲ್ಲ ನಾ ಮೇವಿಲ್ಲದ ಬಟ್ಟಿಗೆ ಮಾರಾಟ ಕೊಟ್ಟು ಕಳ್ಸ.
ಓ, ದನಗಳು ಇದ್ವಾ?
ಹ್ಞೂ, ಒಂದೇ ಆದ್ರಿ.
ಕೊಟ್ಬಿಟ್ರಿ. ಹಾಂ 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 ಹಾಂ
ಜಲ್ಸಿ ಇದ್ದವು ಎರಡು ಎಲ್ಲ ಕೊಟ್ಟು ಬಿಟ್ರಿ ಬಾಬಾ.
ಹಾಂ ಹಾಂ. ಕುದುರೆಗಳೊಂದು ಎಂಟು ಹತ್ತು ಇದ್ದಾವೆ.
ಮೊದಲೇ ಒಂದು ಹತ್ತು ಅದಾವ್ರಿ.
ಹಾಂ, ನಿಮ್ಮದೆಲ್ಲ ಜೀವನ ಸಾಹಸ, ನಿಮ್ಮದು ಭಾಳ ಸಾಹಸ ಜೀ
ಎಲ್ಲ ಮಕ್ಕಳೆಲ್ಲ ಬ್ಯಾರೆ ಆಗ್ಯಾವ್ರಿ, ಇಬ್ಬರು ಏನ್ರಿ,
ಹಾಂ, ಬೇರೆ ಆಗ್ಬಿಟ್ರಾ?
ಒಂಬತ್ತು ಮಂದಿ ಗಂಡಸು ಮಕ್ಕಳು ಅದಾರ.
ಹಾಂ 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 ಹಾಂ.
ನಾವು ಒಬ್ಬನೇ ಇದ್ದೀನಿ ನೋಡ್ರಿ, ಇಷ್ಟೇ ಜಾಗ ಸಾಲಾರ್ದ ಬಟ್ಕ.
ಅದೇ ಅದೇ. ಇವ್ರು ಹುಡುಗರು ಶಾಲೆಗೆ ಹೋಗಲಿಲ್ಲ? ಇವರು ಶಾಲೆಗೆ ಹೋಗಲಿಲ್ಲಮ್ಮ ನೀವು?
ಅಲ್ಲಿ ಅದಾವಲ್ರಿ, ಹೋಲಿಲ್ಲ.
ಹೋಗಲಿಲ್ಲ ಒಂದು?
ಬಿಸಿ ಬ ಇದು ದಾಖಲೆ ಇಲ್ಲಾರ್ದ ಮಟ್ಟಿಗೆ ಎಲ್ಲ ಕ್ಯಾನ್ಸಲ್ ಮಾಡಿಬಿಟ್ರು.
ಅಯ್ಯೋ, ಶಾಲೆಗೆ ಕಳ್ಸೋದಲ್ವಾ ಮಕ್ಕಳಿಗೆ ಒಂದು ಸ್ವಲ್ಪ?
ಹಾಂ, ಸಾಲಿ ಎಲ್ಲ ಸಾಲಿ ಕಲ್ತಾರ್ರಿ, ಭಾಳ ಮಂದಿ ಕಟ್ಟಾರ, ಒಂದು ಇಪ್ಪತ್ತು ಮಂದಿ ಕಲ್ತಾರ ನೋಡ್ರಿ.
ಹಾಂ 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 ಹಾಂ. ಈ ಅಮ್ಮ ಈ ಮಗ ಹೋಗಲಿಲ್ಲ.
ಇನ್ನು ಸಣ್ಣ ಓದನ್ರಿ
ಹಾಂ
ಮೊಮ್ಮ
ವರದಾನ ಉರುದನ ಅಡಗಬಟ್ಟೇನೆ ಬಟ್ಟೆ ಪಾರಿ
ಮೊಮ್ಮಗ್ರಿ ಅದನು.
ಹಾಂ
ಅವ್ರ ಅಪ್ಪನು ಕುಂಟದನ್ರಿ, ಲಂಗಡ ಅದಾನ ಹುಟ್ಟದನ್ನೇ.
ಹಾಂ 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 ಹಾಂ
ಒಂದು ಹೆಣ್ಣು ಹುಡುಗಿ ಒಂದು ಗಂಡು ಹುಡುಗಿ ಅದನ್ರಿ.
ಹಾಂ. ಇವೆಲ್ಲ ಮರಿ ಹಾಕ ಮರಿ ಹಾಕಿದ್ರೆ ಏನು ಮಾಡ್ತೀರಾ?
ಮರಿ ಹಾಕಿದ್ರೆ ಯಾರಿಗೆ ಕೊಡಂಗಿಲ್ರಿ.
ಹಾಂ, ನೀವೇ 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 ಇಟ್ಕೊಡ್ತೀರಾ?
ಅದು ಒಂದು ಮರಿ ಹಾಕಿದ್ರೆ ಈ ವರ್ಷಕ್ಕೆ ಅದು ಒಂದು ಬಿಳಿ ನಾಯಿ ಒಂದು ಹಾಕ್ತದ ನೋಡ್ರಿ.
ಹಾಂ ಹಾಂ ಹಾಂ.
ಬೇಕಾದ್ರೆ ಬಂದು ಒಯ್ರಿ ಸಾಹೇಬ್ರ.
ಅಲ್ಲಲ್ಲ, ಕೇಳಿದೆ ನಾನು.
ಏ ಇಲ್ಲ, ಇದು ನಾಯಿ ದೊಡ್ಡದದ,
ಹಾಂ ಹಾಂ
ಉರುದನ ಸಂದೇಶ ಆ ಬಟ್ಟೆ ಪಾರಿ
ಅದ್ರ ತಂದೆ ಹೋಗ್ಯದ ಆ ಉಕ್ಲಿಗೆ.
ಹಾಂ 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 ಹಾಂ.
ಒಯ್ರಿ ನೀವು ಬೇಕಾದ್ರೆ ಅವು ಕಟ್ತಂದ್ರೆ ನಿಮ್ಮ ನಂಬರ್ ಕೊಟ್ಟು ಹೋಗ್ರಿ ನಮ್ಗೆ.
ಯಾರಾದ್ರೂ ಬೇಕು? ಹಾಂ, ನೀವು ನಿಮ್ಮ ನಂಬರ್ ಹೇಳಿದ್ರೆ ಚೆನ್ನಾಗಿರ್ತಲ್ಲ ಇತ್ತು ಯಾರಾದರೂ ಬ
ಏ ಅದು ಮೊಬೈಲ್ದವಲ್ಲ ಬಾಬನ,
ಹಾಂ, ಇವ್ರು ಯಾರು ನಿಮ್ಮ ಹತ್ರ ಇದೆಯಾ ಮೊಬೈಲು?
ಮೊಬೈಲ್ ಒಯ್ದ ಒಯ್ದಾರ ನಮ್ಮ ನಮ್ಮ ಇಲ್ರಿ.
ನಂಬರ್ ಗೊತ್ತಾ ನಿಮಗೆ? ನಂಬರ್ ಗೊತ್ತಿಲ್ಲ.
ನಂಬರ್ ಗೊತ್ತಿಲ್ಲ. ನಮ್ಮ ಮನೆ ಹೆಣ್ಮಕ್ಳು ಆಡುಗಳೊಂದು ಇಪ್ಪತ್ತು ಅದಾವ.
ಹಾಂ, ಹಾಡುಗಳಿದ್ದಾವೆ.
ಹಾಂ, ಕಾಯ್ಲಕ್ಕೆ ಹೋಗಿ ಹೇಳ್ರಿ ಬಾಬಾ.
ಓಹೋ ಹೋ. ಹಾಂ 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 ಹಾಂ.
ಆಡ ಸಾಬ್ಯಾ
ಅರೆ
ಅದೇನು ಬಿಲ ಬಿಲ ತೋಡ್ತಾ ಇದೆ ಏನಕ್ಕೂ ಅದು?
ಸಾಬ್ಯಾ, ಇದು ಇದು ಇದು
ಹಾಂ,
ಮುಕ್ಕೋತಾವ್ರಿ ಅವು.
ಇದು ಗಬ್ಬ.
ಮಕ್ಕೊಳಕ? ಹಾಂ.
ಹಾಂ.
ಬಟ್ಟೆ ಏನು ನಮಗ್.